Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ನಮಗೆ ಅಮಾವಾಸ್ಯೆ ಬಂದಿದೆ. ಅತಿ ದೊಡ್ಡ ಅಮಾವಾಸ್ಯೆ ಅಂತ ಹೇಳ್ಬಹುದು. ಯಾಕಂದರೆ ಅಮಾವಾಸ್ಯೆ ಅನ್ನೋದು ಶನಿವಾರದ ದಿನ ಬಂದಿದೆ ಅಂತ ಹೇಳಿದ್ರೆ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ, ಎಲ್ಲ ಪರಿಹಾರಗಳಿಗೂ ಮೊದಲು ಮುಖ್ಯವಾಗಿ ಮನೆಯಲ್ಲಿ ಯಾರು ದೊಡ್ಡೋರಿರ್ತಾರೆ ನೋಡಿ, ನೀವುಗಳು ನಿಮ್ಮ ಪಿತೃದೇವತೆಗಳನ್ನು ನೆನೆಸ್ಕೊಳ್ಳಿ ಸ್ನೇಹಿತರೆ. ಪಿತೃದೇವತೆಗಳಿಗೆ ನೀವೆಷ್ಟು ರೆಸ್ಪೆಕ್ಟ್ ಕೊಡ್ತೀರಾ, ಎಷ್ಟು ಮರ್ಯಾದೆಯಿಂದ ನಡ್ಕೊಳ್ತೀರೋ ಅದನ್ನು ನೋಡಿ ನಿಮ್ಮ ಮಕ್ಕಳು ಕೂಡ ಅದನ್ನು ಅನುಕರಣೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ದೇವಾನುದೇವತೆಗಳನ್ನು ನಾವು ಯಾವ ರೀತಿ ಪೂಜೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ ನೋಡಿ, ಅದೇ ಥರ ನಾವು ದೇವತೆಗಳನ್ನು ಕೇಳುವ ಒಂದು ಆ ನಂಬಿಕೆ ಅನ್ನೋದು ಯಾವ ಥರ ಇರುತ್ತೋ ಅಷ್ಟು ಶಕ್ತಿ ಅನ್ನೋದು ಪಿತೃದೇವತೆಗಳ ಆಶೀರ್ವಾದದಲ್ಲೂ ಕೂಡ ಇರುತ್ತೆ. ಅದನ್ನು ಮರಿಬೇಡಿ. ಎಷ್ಟೋ ಜನ ಒಂದು ದ್ವೇಷ ಸಾಧಿಸ್ತಾ ಇರ್ತಾರೆ, ಅಂದರೆ ಅವ್ರು ನಮ್ಗೆ ಕೆಟ್ಟದ್ದು ಮಾಡೋ ಹೋಗಿದ್ದಾರೆ, ನಮಗೇನು ಮಾಡಿಕ್ಬಿಟ್ಟು ಹೋಗಿಲ್ಲ, ನಮ್ಮನ್ನು ಏನು ಸರಿಯಾಗಿ ನಡ್ಸ್ಕೊಂಡು ಹೋಗಲಿಲ್ಲ ಅಂತಂದ್ಬಿಟ್ಟು. ಆದರೆ ನೋಡಿ, ಹೋಗಿರುವಂಥವ್ರನ್ನ ನಾವು ಏನು ಮಾಡಿಕೊಂಡ್ರೂ ಕೂಡ ಅದು ನಮಗೇನೆ ರಿವರ್ಸ್ ಬರುತ್ತೆ. ಅದಕ್ಕೋಸ್ಕರ ಅವರ ಆಶೀರ್ವಾದ ಅನ್ನೋದು ಇದ್ದಾಗ ಸಾಲಗಳು ಅನ್ನೋದು ಇರೋದಿಲ್ಲ, ಕಾಯಿಲೆಗಳು ಇರೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಇರೋದಿಲ್ಲ, ಮನೆ ಅನ್ನೋದು ಅಭಿವೃದ್ಧಿ ಆಗುತ್ತೆ. ತುಂಬ ಜನ ನೀವು ನೋಡಬಹುದು, ಎಷ್ಟೋ ವರ್ಷಗಳಿಂದನೇ ಬಾಡಿಗೆ ಮನೆಗಳಲ್ಲೇ ಇರ್ತಾರೆ. ಸ್ವಂತ ಮನೆ ಅನ್ನೋದು ಯೋಗ ಕೂಡ ಬಂದಿರೋದಿಲ್ಲ, ಮಕ್ಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಹಚ್ಚೋದಿಲ್ಲ, ಅವರು ಕೆಟ್ಟ ದಾರಿ ಹಿಡಿತಾ ಇರ್ತಾರೆ, ಕೆಟ್ಟ ಅಭ್ಯಾಸಗಳನ್ನು ಹೊಂದಿರ್ತಾರೆ. ಯಾವಾಗಲೂ ಮನೆಯಲ್ಲಿ ಕಿರಿಕಿರಿ, ಜಗಳ ಏನೋ ಒಂಥರ ಇರುತ್ತೆ. ಯಾರಿಗೂ ಕೂಡ ಇವ್ರನ್ನ ನೋಡಿದ್ರೆ ಆಗೋದಿಲ್ಲ. ಯಾಕಂದರೆ ಯಾವುದೇ ಒಂದು ಕೆಲಸದಲ್ಲೂ ಕೂಡ ಸರಿಯಾಗಿ ನಡ್ಕೊಳ್ತಾ ಇರೋದಿಲ್ಲ. ದಂಪತಿಗಳಾದರೆ ಮಕ್ಕಳಾಗಿರೋದಿಲ್ಲ, ಆಸ್ತಿ ಇದೆ ಆದರೆ ಅದನ್ನು ಅನುಭವಿಸುವಂಥ ಯೋಗ ಕೂಡ ಬಂದಿಲ್ಲ ಅಂತ ಹೇಳ್ತಾರೆ ಎಷ್ಟೋ ಜನ. ನಮಗೆಲ್ಲ ರೀತಿಯ ಆಸ್ತಿ ಇದೆ ಸ್ನೇಹಿತರೆ, ಆದರೆ ನಾವು ಬಾಡಿಗೆ ಮನೆಗಳಲ್ಲಿ ಬಿದ್ದಿದ್ದೀವಿ ಅಂತ ಹೇಳ್ಕೊಳ್ಳೋರು ನಮ್ಮ ಮಧ್ಯೆನೇ ಇದ್ದಾರೆ, ಇರುತ್ತೆ. ಯಾಕಂದರೆ ಇದೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯ ಪಿತೃದೋಷದಿಂದ ಕೂಡ ನಾವು ಇದನ್ನು ಕಷ್ಟಪಡ್ತಾ ಇರ್ತೀವಿ. ಅದಕ್ಕೆ ಪಿತೃದೋಷ ನಿವಾರಣೆಗೋಸ್ಕರ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಈ ದಿನ ನೆನೆಸ್ಕೊಳ್ಳಿ, ಅವ್ರನ್ನ ಕಾಗೆಗೆ ಹಾಗೂ ನಾಯಿಗೆ ಏನಾದರೂ ಊಟವನ್ನು ಆಫರ್ ಮಾಡಿ. ಆ ಸಮಯಗಳಲ್ಲಿ ನೀವು ಮಾಡಿದಾಗ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಒಂದು ಟೆರೇಸ್ ಇದೆ ಅಂದರೆ ಮಲ್ ಮನೆಯ ಮೇಲೆ ನೀವು ಏನು ಅಡುಗೆ ಮಾಡಿರ್ತೀರ ನೋಡಿ, ಅದನ್ನೇ ತಗೊಂಡೋಗಿ ಒಂದು ಪ್ಲೇಟಲ್ಲಿ ಇಟ್ಟುಬಿಡಿ. ಒಂದು ಎರಡು ಗ್ಲಾಸಲ್ಲಿ ನೀರನ್ನು ಇಡಿ. ಪಕ್ಷಿ, ಯಾವುದೇ ಪಕ್ಷಿಗಳು, ಕಾಗೆಗಳು ಏನಾದರೂ ತಿಂದುಕೊಂಡು ನೀರು ಕುಡ್ಕೊಂಡು ಹೋಗಲಿ. ಈ ರೀತಿ ಮಾಡಿದಾಗ ನಿಮಗೆ ಇರುವಂಥ ದೋಷಗಳು ನಿವಾರಣೆ ಆಗುತ್ತೆ. ನಾವು ಯಾವುದೋ ದೊಡ್ಡ ಪೂಜೆಗಳು ಮಾಡ್ಕೊಳ್ಬೇಕು, ನಿವಾರಣೆ ಆಗೋದಕ್ಕೆ ದುಡ್ಡು ಕಾಸು ಖರ್ಚು ಮಾಡಿದ್ರೇ ನಮ್ಮ ಸಮಸ್ಯೆ ಬಗೆಹರಿಯುವಂಥದ್ದು ಅನ್ನುವ ಮೈಂಡ್ ಸೆಟ್ಟಿಂದ ಫಸ್ಟು ಹೊರಗಡೆ ಬಂದು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲವೂ ದುಡ್ಡು ಕಾಸಿಂದನೇ ನಿವಾರಣೆ ಆಗೋದಿಲ್ಲ. ಈ ರೀತಿಯ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಮನೆ ಏಳಿಗೆ ಅನ್ನೋದಾಗುತ್ತೆ. ಎಷ್ಟೋ ಜನಕ್ಕೆ ಸ್ನೇಹಿತರೆ, ಅಕ್ಕಪಕ್ಕದಲ್ಲಿ ಕೊಲೀಗ್ಸು, ಫ್ರೆಂಡ್ಸು, ನಮ್ಮ ಸಂಬಂಧಿಕರು, ನಮಗೆ ಬೇಕಾಗಿರುವಂಥವ್ರು ಇವರೇ ಏಳಿಗೆಯನ್ನು ಸಹಿಸ್ಕೊಳ್ಳದೆ ಕಷ್ಟ ಅಂದರೆ ಒಳಗೊಳಗೇನೆ ಕಷ್ಟಪಡ್ತಾ ಇರ್ತಾರೆ. ಇವರು ಇನ್ನೂ ಎಷ್ಟು ಚೆನ್ನಾಗಿ ದುಡಿಬೇಕು ಅಂದ್ಕೊಂಡಿದ್ದಾರೆ, ನಮಗಿಂತ ಇನ್ನೂ ಚೆನ್ನಾಗಾಗಬೇಕು ಅಂದ್ಕೊಂಡಿದ್ದಾರೆ ಅನ್ನೋ ಥರ ಹೊಟ್ಟೆ ಉರಿ ಬೀಳ್ತಾರೆ. ನಿಂಬೆಹಣ್ಣಿನ ಪರಿಹಾರ ಎಲ್ಲವನ್ನು ತೆಗೆದು ಬಿಸಾಕುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ಮರೆಯದೆ ಎರಡು ನಿಂಬೆಹಣ್ಣನ್ನು ತಗೊಳ್ಳಿ. ಯಾರಿಗೆ ವ್ಯಾಪಾರ ಸ್ಥಳ ಇರುತ್ತೆ ಹಾಗೂ ಮನೆಯಲ್ಲಿ ತುಂಬ ಅಂದರೆ ತುಂಬ ಕಠಿಣ ಸಮಸ್ಯೆಗಳು ಅನ್ನೋದು ಇರುತ್ತೆ, ಏಳತೀರದ ಸಮಸ್ಯೆಗಳು ಅಂತ ಇದ್ದಾಗ ಎರಡು ನಿಂಬೆಹಣ್ಣುಗಳನ್ನ ತಗೊಳ್ಳಿ. ಇದು ಎಲ್ಲವೂ ಕೂಡ ಸಂಜೆ ಆರು ಗಂಟೆಯ ಮೇಲೆ ಮಾಡ್ಕೊಳ್ಬೇಕು. ನೆನ್ಪಿಟ್ಕೊಳ್ಳಿ, ಈ ಪರಿಹಾರಗಳನ್ನು ನೀವು ಮಾಡೋದಕ್ಕೆ ಮುಂಚೆ ಮನೆಯಲ್ಲಿ ದೀಪಾರಾಧನೆ ಮಾಡಿರ್ತೀರ, ಸಾಂಬ್ರಾಣಿ ಹಾಕಿರ್ತೀರ, ನಿಮ್ಮ ಇಷ್ಟ ದೇವರು ಕುಲದೇವರು ಪೂಜೆಯನ್ನು ಮಾಡಿರ್ತೀರ. ಅಕಸ್ಮಾತ್ ಮಾಡಿಲ್ಲ ಅಕ್ಕ, ನಾವು ನಮಗೆ ಆಗಲಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಆದರೆ ಮನೆಯನ್ನು ನೀಟಾಗಿ ಒರೆಸ್ಕೊಂಡಿರಬೇಕು, ಸ್ನಾನವನ್ನು ಮಾಡಿರಬೇಕು. ಇದಕ್ಕಾದರೆ ನಾವು ಯಾವುದೂ ಒಂದು ರೀತಿ ಇದಿರೋದಿಲ್ಲ ಅಲ್ವಾ. ಆರಾಮಾಗಿ ಇವುಗಳನ್ನು ಮಾಡ್ಕೊಂಡಾದಮೇಲೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅಮಾವಾಸ್ಯೆ ಬಂದಿದೆ, ಶನಿವಾರದ ದಿನ ಬಂದಿರೋದ್ರಿಂದ ಕೆಲವು ಪದಾರ್ಥಗಳನ್ನು ತಿನ್ನಬಾರ್ದು. ಕ್ಯಾರೆಟು, ಬೀಟ್ರೋಟು, ಆಲೂಗಡ್ಡೆ, ಇದನ್ನು ಸುವರ್ಣಗಡ್ಡೆ ಇದನ್ನೆಲ್ಲ ತಿಂದಾಗ ಏನಾಗುತ್ತೆ ಅಂದರೆ ಸಾಲಗಳು ಮತ್ತಷ್ಟು ಜಾಸ್ತಿ ಆಗುತ್ತೆ. ಇವುಗಳನ್ನು ಅವಾಯ್ಡ್ ಮಾಡಿ ಈ ದಿನ. ಇನ್ನು ಎಳ್ಳನ್ನು ನೋಡಿ, ಶನಿವಾರದ ದಿನ ತಗೊಂಡು ಬರಬಾರ್ದು, ವುಡನ್ ವಸ್ತುಗಳನ್ನು ತಗೊಂಡು ಬರಬಾರ್ದು, ಹಾಗೆ ಕಬ್ಬಿಣದ ವಸ್ತುಗಳನ್ನು, ಶಾರ್ಪ್ ವಸ್ತುಗಳನ್ನು ತಗೊಂಡು ಬರಬಾರ್ದು. ಈ ದಿನ ಸಾಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಮುಖ್ಯವಾಗಿ. ಯಾಕಂದರೆ ಈ ರೀತಿಯ ದಿನಗಳಲ್ಲಿ ನಾವು ಸಾಲ ಮಾಡಿಕೊಂಡ್ರೆ ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ತುಂಬಾ ನಾವು ಅಂದ್ಕೊಳ್ತಾ ಇರ್ತೀವಿ ಒಂದು ಕಾನ್ಫಿಡೆಂಟಾಗಿ, ನಮಗೆ ಎಲ್ಲ ರೀತಿಯಲ್ಲೂ ಇದೆ, ಸಮಯಕ್ಕಿಲ್ಲ ಅಷ್ಟೇ, ಇವತ್ತು ತಗೊಳ್ತೀವಿ ನಾಳೆ ಕೊಟ್ಬಿಡ್ತೀವಿ ಅನ್ನೋ ಥರ ಇರ್ತೀವಿ. ಆದರೆ ಅದು ಯಾವುದು ನಮ್ಮನ್ನು ಬಿಡೋದಿಲ್ಲ ಪರಿಸ್ಥಿತಿಗಳು. ನೆನ್ಪಿಟ್ಕೊಂಡು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ರೀತಿ ಚೇಂಜಸ್ಸನ್ನು ಮೊದಲು ಮುಖ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾರಿಗೆ ವ್ಯಾಪಾರದ ಸ್ಥಳ ಹಾಗೂ ಮನೆಯಲ್ಲಿ ಮಾಡ್ಕೊಳ್ತೀವಿ ಅನ್ನೋದಾದರೆ ಆರಾಮಾಗಿ ಎರಡು ಸ್ಥಳಗಳಲ್ಲಿ ಮಾಡ್ಕೊಳ್ಬಹುದು. ಒಂದು ನಿಂಬೆಹಣ್ಣಿಗೆ ನೀವು ಕಾಡಿಗೆಯನ್ನು ಹಚ್ಚಿ ತುಂಬಾ ಕಂಪ್ಲೀಟಾಗಿ ಹಚ್ಚಬೇಕು. ಇನ್ನೊಂದಕ್ಕೆ ನೀವು ಕುಂಕುಮ ಪೇಸ್ಟ್ ಮಾಡಿಬಿಟ್ಟಿದೆ ಅದಕ್ಕೆ ಹಚ್ಚಬೇಕು. ಎರಡನ್ನು ಕೈಯಲ್ಲಿಟ್ಕೊಂಡು ನಿಮ್ಮ ವ್ಯಾಪಾರದ ಸ್ಥಳದಲ್ಲಾಗಿರಬಹುದು ಅಥವಾ ನಿಮ್ಮ ಮನೆಯಲ್ಲಾಗಿರಬಹುದು, ಎರಡನ್ನು ಕೈಯಲ್ಲಿಟ್ಕೊಂಡು ಕ್ಲೀನಾಗಿ ರೌಂಡ್ ಹಾಕಬೇಕು ನಿಮ್ಮ ಮನೆಯೆಲ್ಲ.
ಮೂಲೆಗಳ ಹತ್ರ ಕೂಡ ತೋರಿಸಿ. ಈ ಥರ ತೋರಿಸಿದಾಗ ಏನಾಗುತ್ತೆ ಅಂದರೆ ಆ ಕೆಟ್ಟದ್ದು ಅನ್ನೋದು ಹೊರಟೋಗುತ್ತೆ. ನಿಂಬೆಹಣ್ಣಿಗೆ ಅಷ್ಟೊಂದು ಶಕ್ತಿ ಇದೆ. ಇದನ್ನು ತಗೊಂಡೋಗಿ ತುಳಿದೇ ಇರುವ ಕಡೆ ಬಿಸಾಕ್ಬಿಟ್ಟು ಬಂದುಬಿಡಿ ಅಷ್ಟೇ. ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಈ ಪರಿಹಾರವನ್ನು ಮಾಡಿಕೊಂಡು ಆಚೆನೇ ಕೈ ಕಾಲು ಮುಖ ತೊಳ್ಕೊಂಡು ವಾಪಸ್ ಮನೆ ಒಳಗಡೆ ಬರಬೇಕಾಗುತ್ತೆ. ಮತ್ತೊಂದು ಪರಿಹಾರ ನಿಮ್ಮ ಹೊಸ್ತಿಲ ಹತ್ರ ಮಾಡಿಕೊಳ್ಳುವಂಥದ್ದು. ಕೆಟ್ಟದ್ದು ಒಳ್ಳದ್ದು ಎಲ್ಲವೂ ನಮ್ಮ ಮನೆ ಒಳಗಡೆ ಪ್ರವೇಶ ಆಗೋದಕ್ಕೆ ಇದು ಸಹಾಯ ಮಾಡೋದು. ಯಾಕಂದರೆ ಆ ಕೆಟ್ಟದ್ದು ಬರುತ್ತೆ ನೋಡಿ, ಅದು ಕೂಡ ಹೊಸ್ತಿಲಿನಿಂದನೇ ಬರುವಂಥದ್ದು. ಅದನ್ನು ಒದ್ದು ಓಡಿಸೋದಕ್ಕೆ ಇದು ಪರಿಹಾರ. ಹೊಸ್ತಿಲ ಹತ್ರ ಈ ಕಡೆ ಆ ಕಡೆ ಎಲೆ ಮೇಲೆ ಆದರೂ ಇಡಿ, ಚಿಕ್ಕ ಚಿಕ್ಕ ಪ್ಲೇಟ್ ಆದರೂ ಇಡಿ, ನಿಮಗೆ ಯಾವುದು ಅನುಕೂಲ ಇರುತ್ತೋ ಅದನ್ನು ನೋಡಿಕೊಂಡು ಇಡಬಹುದು. ಕಲ್ಲುಪ್ಪನ್ನು ಒಂದು ನಿಮ್ಮ ಕೈಯಲ್ಲಿ ಈ ಥರ ಮುಷ್ಟಿ ಮಾಡಿ ತಗೊಂಡ್ರೆ ಎಷ್ಟು ಬರುತ್ತೋ ಅಷ್ಟಷ್ಟು ಹಾಕಿ. ಈ ಥರ ಹಾಕಿಬಿಟ್ಟು ನೀವು ಸಂಜೆ ಮೇಲೆ ಎಲ್ಲ ದೀಪ ಹಚ್ಚಿದ್ದೀವಿ, ಸಾಂಬ್ರಾಣಿ ಹಾಕಿದ್ದೀವಿ, ಪೂಜೆ ಮಾಡ್ಕೊಂಡಿದ್ದೀವಿ, ಆಗಿದೆ ಎಲ್ಲ ಅಂತ ಹೇಳಿದಾಗ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಚಾಕುನ ತಗೊಂಡು ಕುಂಕುಮ, ಅರಿಶಿಣ, ಉಪ್ಪು ಎಲ್ಲವನ್ನು ಕ್ಲೀನಾಗಿ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಹೊರಗಡೆ ಹೋಗ್ಬೇಡಿ. ಹೊಸ್ತಿಲಿನಿಂದ ಹೊರಗಡೆ ಹೋಗಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಉಪ್ಪನ್ನು ಹಾಕಿರ್ತೀರ, ಅದ್ರ ಮೇಲೆ ನಿಂಬೆ ಹಣ್ಣನ್ನು ನೀವು ಹೊರಗಡೆನೇ ಕಟ್ ಮಾಡಿಬಿಟ್ಟು ಒಂದು ಕರಿಶಿಣ ಒಂದಕ್ಕೆ ಕುಂಕುಮ ಹಾಕ್ಬಿಟ್ಟು ಅಪ್ಲೈ ಮಾಡಿ. ಈ ಥರ ಮಾಡಿಬಿಟ್ಟು ಅದರ ಮೇಲೆ ಕರ್ಪೂರದ ಬಿಲ್ಲೆಗಳನ್ನು ಇಡಿ. ಕರ್ಪೂರದ ಬಿಲ್ಲೆ ಇಟ್ಬಿಟ್ಟು ಹಚ್ಚಬೇಕು ಸ್ನೇಹಿತರೆ ಇದನ್ನು. ಇದು ಉರಿಯುವಷ್ಟು ಕಾಲ ಕೂಡ ನೀವು ನಿಮ್ಮ ಮೇಯ್ನ್ ಡೋರ್ ಇರುತ್ತಲ್ವ, ಅದನ್ನು ಓಪನ್ನಲ್ಲೇ ಇಡಬೇಕು. ನೀವು ಬಾಗಿಲು ಮುಚ್ಚಿಬಿಟ್ಟು ಹೊರಗಡೆ ಮಾಡ್ಕೊಳ್ತೀವಿ ಅನ್ನೋದು ತಪ್ಪಾಗುತ್ತೆ. ನಿಮ್ಮ ಮನೆ ಒಳಗಡೆ ಇದು ಪಾಸಿಟಿವ್ ಆಗಿ ಹೋಗೋದ್ರಿಂದ ಅಷ್ಟೊತ್ತು ಕೂಡ ಬಾಗಿಲು ತೆಗ್ದಿರಿ. ಅದಾದಮೇಲೆ ಕರ್ಪೂರ ಆರೋದ್ಮೇಲೆ ಬೇಕಾದರೆ ಬಾಗಿಲು ಮುಚ್ಚಬಹುದು. ಯಾಕಂದರೆ ತುಂಬ ಜನಕ್ಕೆ ಡೋರ್ ಕ್ಲೋಸ್ ಮಾಡ್ಕೊಂಡಿರುವಂಥ ಅಭ್ಯಾಸನೇ ಇರುತ್ತೆ. ಆದರೆ ಸಂಧ್ಯಾಕಾಲದಲ್ಲಿ ನೀವು ಡೋರನ್ನು ಓಪನ್ನಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಒಳ್ಳೆ ಗಾಳಿ ಜೊತೆ ಆಧ್ಯಾತ್ಮಿಕವಾಗಿಯೂ ನೋಡಬಹುದು, ಆರೋಗ್ಯವಾಗಿಯೂ ನೋಡಬಹುದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆಮೇಲೆ ನೀವು ಡೋರ್ ಕ್ಲೋಸ್ ಮಾಡಿಕೊಂಡು ಇದನ್ನು ಮಾರನೇ ದಿನ ತೆಗೆದು ಬಿಡಬಹುದು. ಕ್ಲೀನಾಗಿ ಅದನ್ನೆಲ್ಲ ರಿಮೂವ್ ಮಾಡಿ, ಅಂದರೆ ಕ್ಯಾರಿ ಕವರಲ್ಲಿ ತಗೊಂಡೋಗಿ ಎಲ್ಲಾದರೂ ಹರಿಯುವ ನೀರಿಗೆ ಗಿಡಗಳ ಹತ್ರ ಹಾಕ್ಬಿಟ್ಟು ಬನ್ನಿ. ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ಇಷ್ಟೇ ಸುಲಭ.